ಪಾಕಿಸ್ತಾನದ ನಿದ್ದೆಗೆಡಿಸಿದೆ ಭಾರತದ ಯುದ್ಧ ನೌಕೆ. INS Vikrant ಎಂಟ್ರಿ ಆಗ್ತಿದ್ದಂತೆ ಪತರಗುಟ್ಟಿದೆ ಪಾಕಿಸ್ತಾನ. ಪಾಕಿಸ್ತಾನಕ್ಕೆ ಭೀತಿ ಹುಟ್ಟಿಸಿದೆ INS Vikrant ಯುದ್ಧ ನೌಕೆ. ನಿನ್ನೆ ಅರಬ್ಬಿ ಸಮುದ್ರದ ಮೂಲಕ ಪಾಕಿನತ್ತ INS Vikrant ಎಂಟ್ರಿ ಶುರುವಾಗಿತ್ತು. ಈ ಮೂಲಕವಾಗಿ INS Vikrant ಯುದ್ಧ ನೌಕೆಯಿಂದ ಪಾಕಿಸ್ತಾನ ಪುಕ ಪುಕ ಆಗಿದೆ. ಎಂಟ್ರಿ ಆಗ್ತಿದ್ದಂತೆ ಈಗಾಗಲೇ ಗಡಗಡ ಅಂತ ಇದೆ ಪಾಕಿಸ್ತಾನ. ಪಾಕಿಸ್ತಾನಕ್ಕೆ ಮತ್ತಷ್ಟು ಭೀತಿಯನ್ನ ಹುಟ್ಟಿಸ್ಬಿಟ್ಟಿದೆ ನಮ್ಮ ಭಾರತದ INS Vikrant ಯುದ್ಧ ನೌಕೆ. ಹಾಗಾದ್ರೆ ಇದರ ವಿಶೇಷತೆ ಏನು? ಪಾಕಿಸ್ತಾನ ಇಷ್ಟೊಂದು ಗಡಗಡ ಅಂತ ಭಯ ಪಡೋದಕ್ಕಾದ್ರೂ ಏನು ಕಾರಣ? ಭಾರತ ಬಲಿಷ್ಠವಾಗಿರುವಂತ ಯುದ್ಧ ನೌಕೆ INS Vikrant ಈಗ ಬರ್ತಿದ್ದಂತೆ, ಎಂಟ್ರಿ ಆಗ್ತಿದ್ದಂತೆ ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ತಾನ ನಲುಗ್ತಾ ಇದೆ, ಎದೆಯಲ್ಲಿ ನಡುಕ ಹುಟ್ಟುತ್ತಾ ಇದೆ. ಹಾಗಾದ್ರೆ ಇದರ ವಿಶೇಷತೆ ಏನು, ಇದರ ಸ್ಪೆಷಾಲಿಟಿ ಏನು, ಯಾವ ಮೂಲಕವಾಗಿದೆ, ಅವೆಲ್ಲವನ್ನ INS ವಿಕ್ರಾಂತಿನ ಸ್ಪೆಷಾಲಿಟಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ನಿಮ್ಮ ಮುಂದೆ ಅದರ ಕಂಪ್ಲೀಟ್ ಚಿತ್ರಣವನ್ನ ತೋರಿಸ್ತಾ ಹೋಗ್ತೀವಿ. ಈ ಮೂಲಕವಾಗಿ ಪಾಕಿಸ್ತಾನ ಯಾಕೆ ಭಯ ಪಡ್ತಾ ಇದೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೀವಿ. ಎಸ್ ವೀಕ್ಷಕರೇ, ಗಮನಿಸ್ತಾ ಇದೀವಿ ಯಾವ ರೀತಿಯಾಗಿದೆ ಒಂದು INS Vikrant ಇದೆಯಲ್ಲ, ಇದು ವಿದೇಶಿ, ನಮ್ಮ ಸ್ವದೇಶಿ ನಿರ್ಮಿತವಾಗಿರುವಂತದ್ದು, ವಿದೇಶದಲ್ಲ ಇದು, ಸ್ವದೇಶದ್ದು. ಅಂದ್ರೆ ಭಾರತದಲ್ಲೇ ಮೇಡ್ ಇನ್ ಇಂಡಿಯಾ. ಬಹುತೇಕ ಎಪ್ಪತ್ತ ಆರು ಪರ್ಸೆಂಟ್ ಇದು ಭಾರತದಲ್ಲೇ ಸಂಪೂರ್ಣವಾಗಿ ನಿರ್ಮಾಣ ಆಗಿರೋದು. ಇದು ಮೊದಲ ಯುದ್ಧ ನೌಕೆ ಸ್ವದೇಶದಲ್ಲೇ, ಇಂಡಿಯಾದಲ್ಲೇ. ಮೊದಲು ರಷ್ಯಾದಿಂದ ಸಹಾಯ ತಗೊಂಡಿದ್ವಿ, ಬೇರೆ ಬೇರೆ ದೇಶದಿಂದ ರಫ್ತು ಮಾಡ್ಕೊಂತಿದ್ವಿ. ಆದ್ರೆ INS Vikrant ಸ್ವದೇಶದ್ದು, ಇದು ಸಂಪೂರ್ಣವಾಗಿ ಭಾರತದಲ್ಲೇ ತಯಾರಾಗಿದೆ. ನಮ್ಮ ಭಾರತದ ನೆಲದಲ್ಲೇ ಬಹಳ ಬಲಿಷ್ಠವಾಗಿರುವಂತಹ ಯುದ್ಧ ನೌಕೆಯನ್ನ ನಾವು ಸಿದ್ಧಪಡಿಸಿರೋದು. ಎರಡ್ ಸಾವಿರದ ಒಂಬತ್ತರಿಂದಲೇ ಇದರ ಕಾರ್ಯಾಚರಣೆಗಳು ಶುರು ಆಗಿತ್ತು, ಯಾವ ರೀತಿಯಾಗಿ ಮಾಡ್ಬೇಕೆನ್ನುವಂತ ರಿಸರ್ಚ್ಗಳು. ಅದರ ಮುಂದುವರೆದ ಭಾಗವಂತೆ ಸದ್ಯ ಎಂಟ್ರಿ ಕೊಟ್ಟಿದೆ. ಆತ್ಮನಿರ್ಭರ್ ಭಾರತ ಯೋಜನೆಗೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್. ಭಾರತದಲ್ಲೇ ಆಗಬೇಕು, ನಮ್ಮ ದೇಶದಿಂದಲೇ ಬಹಳಷ್ಟು ದೊಡ್ಡ ಮಟ್ಟದ ಕಾರ್ಯಾಚರಣೆ ಮಾಡೋದಕ್ಕಿಂತ ಬೂಸ್ಟಿಂಗ್ ಕೊಡೋದು ಬೇಕನ್ನೋ ನಿಟ್ಟಿನಲ್ಲಿ ಆತ್ಮನಿರ್ಭರ್ ಭಾರತದ ಮೂಲಕವಾಗಿಯೇ ರೆಡಿ ಆಗಿರುವಂತದ್ದು. ಸುಮಾರು ಮೂವತ್ತು ಯುದ್ಧ ವಿಮಾನಗಳನ್ನ ನಿಭಾಯಿಸುವಂತ ಸಾಮರ್ಥ್ಯ ಇದೆ. ಒಂದು ಯುದ್ಧ ವಿಮಾನಕ್ಕೆ ಪಾಕಿಸ್ತಾನ ಗಲಗಲ ಅನ್ನತ್ತೆ, ಬಟ್ INS Vikrant ಯುದ್ಧ ನೌಕೆ ಇದೆ, ಇದರಲ್ಲಿ ಮೂವತ್ತು ಯುದ್ಧ ವಿಮಾನಗಳನ್ನ ನಿಭಾಯಿಸುವಂತ ಸಾಮರ್ಥ್ಯ ಇದೆ. ಈ ನಿಟ್ಟಿನಲ್ಲಿ ಅರ್ಥ ಮಾಡ್ಕೊಳ್ಳಿ ಎಷ್ಟರ ಮಟ್ಟಿಗೆ ಇದರ ಸಾಮರ್ಥ್ಯ ಇದೆ. ಒಂದು ಸಲ ಎಂಟ್ರಿ ಕೊಟ್ರೆ ಪಾಕಿಸ್ತಾನದ ಕತೆ ಏನು ಅನ್ನೋದು. ಜೊತೆಯಲ್ಲಿ ಮಿಗ್ ಟ್ವೆಂಟಿ ನೈನ್ ಕೆ ಮತ್ತು ಹೆಲಿಕಾಪ್ಟರ್ಗಳ ಕಾರ್ಯಾಚರಣೆಗೂ ಕೂಡ ಸೂಕ್ತ ಆಗಿರುವಂತದ್ದು. ಮೂವತ್ತು ಯುದ್ಧ ವಿಮಾನಗಳನ್ನ ಸಾಗಿಸುವಂತ ಸಾಮರ್ಥ್ಯ ಇದೆ. ಜೊತೆಯಲ್ಲಿ ನಾವು MiG twenty twenty nine K ಇರ್ಬೋದು, ಹೆಲಿಕಾಪ್ಟರ್ ಅಂದ್ರೆ ಏರ್ಕ್ರಾಫ್ಟ್ಗಳು, ಹೆಲಿಕಾಪ್ಟರ್ ಮತ್ತು ಬೇರೆ ಬೇರೆ ವಿಮಾನಗಳನ್ನ ಒಂದೇ ಲೆಕ್ಕದಾಚೆ ನೋಡೋದಾದ್ರೆ ಏರ್ಕ್ರಾಫ್ಟ್ಗಳಂತ ಕರಿತೀವಿ. ಇವೆಲ್ಲವನ್ನ ಹೊತ್ತು ಸಾಗುವಂತ ದೊಡ್ಡ ಮಟ್ಟದ ಸಾಮರ್ಥ್ಯ ಇದೆ. ಒಟ್ಟು ಇನ್ನೂರ ಅರವತ್ತು ಕಿಲೋಮೀಟರ್ ಉದ್ದ ಮತ್ತು ನಲವತ್ತೈದು ಸಾವಿರ ಟನ್ ತೂಕ ಇದೆ. ಇದರ ತೂಕ ಎಷ್ಟಿದೆ ಅದರ ಡಬಲ್ ಅಷ್ಟು, ತ್ರಿಬಲ್ ಅಷ್ಟು ಇದರ ಸಾಮರ್ಥ್ಯ ಇರುವಂತದ್ದು. ಭಾರತದ ನೆಲದಲ್ಲಿ ನಿರ್ಮಿತ ಆಗಿದೆ, ಸ್ವದೇಶಿ ಇದು. ಆ ನಿಟ್ಟಿನಲ್ಲಿ ಪಾಕಿಸ್ತಾನಕ್ಕೆ ಯಾಕೆ ನಡುಕ ಹುಟ್ಟಿದ್ದಂತಲ್ಲ, ಇದೇ ವಿಚಾರಕ್ಕೆ. I N S Vikrant hitech commander centre ಇದೆ. ಅಂದ್ರೆ ಬಹಳ ಪ್ರಮುಖವಾಗಿ ಆ ನೆಲದಲ್ಲೇ ನಿಂತು, ಸಮುದ್ರದಲ್ಲಿದ್ದು ಗುರಿಯನ್ನ ಇಟ್ಟುಕೊಂಡು ಏಕಕಾಲಕ್ಕೆ ಸಂಪೂರ್ಣವಾಗಿ ಆಪರೇಷನ್ಸ್ ಗಳನ್ನ ಮಾಡುವಂತ ಸಾಮರ್ಥ್ಯವನ್ನ ಹೊಂದಿದೆ. ರಾಡರ್ ವ್ಯವಸ್ಥೆ ಇದೆ. ಶತ್ರುಗಳ ಕಂಪ್ಲೀಟ್ ಆಕ್ಟಿವಿಟೀಸ್, ಚಲನವಲನಗಳನ್ನ ನಿಖರವಾಗಿ ನಿಗಾ ಇಡುತ್ತೆ. ಅದು ಎಲ್ಲೇ ಇದ್ರೂ ಕೂಡ ರಾಡರ್ ಮೂಲಕ ಪ್ರತಿಯೊಂದು ರೇಡಿಯೋ ಸಿಗ್ನಲ್ ಅನ್ನ ಕೂಡ ಐಡೆಂಟಿಫೈ ಮಾಡಿ ಅವರ ಮೂವ್ಮೆಂಟ್ ಗಳನ್ನ ಡಿಟೆಕ್ಟ್ ಮಾಡುವಂತ ಕೆಪಾಸಿಟಿ ಇದೆ. ಇನ್ನು ಸ್ಕೈ ಜಂಪ್ ರ್ಯಾಂಪ್ ಇರ್ಬೋದು, ಟೇಕ್ ಆಫ್ಗೆ ಅಲ್ಲಿ ಕ್ಯಾಚಿಂಗ್ ಸಿಸ್ಟಮ್ಗಳಿದೆ. ಅಂದ್ರೆ ನಾವು ದೃಶ್ಯದಲ್ಲಿ ಏನ್ ಗಮನಿಸ್ತಾ ಇದೀವಲ್ಲ, ಟೇಕ್ ಆಫ್ ಮಾಡ್ಕೊಳ್ಳೋದಕ್ಕೆ ನೀಟಾಗಿ, ಅಂದ್ರೆ ಆಗ್ಲೇ ಹೇಳ್ತಿದ್ದೆ, ಮೂವತ್ತು ಯುದ್ಧ ವಿಮಾನಗಳನ್ನ ಅದರಲ್ಲಿ ಕ್ಯಾರಿ ಮಾಡುವಂತ ಕೆಪಾಸಿಟಿ ಇದೆ. ಅಲ್ಲೇ ಟೇಕ್ ಆಫ್ ಆಗುತ್ತೆ. ನೀಟಾಗಿ ಒಂದು ಟಾರ್ಗೆಟ್ ಪಾಯಿಂಟ್ ಅನ್ನ ಫಿಕ್ಸ್ ಮಾಡಿ ರಾಡರ್ ಮೂಲಕ ಏನಾದ್ರೂ ಬಂದ್ರೆ ಹೊಡೆದು ಬಿಸಾಕುವಂತ ಎಲ್ಲಾ ವ್ಯವಸ್ಥೆಗಳಿದೆ. ಹೀಗಾಗಿ ಫುಲ್ ಸ್ಪೀಡ್ ಆಗಿ ಟೇಕ್ ಆಫ್ ಮತ್ತು ಸುರಕ್ಷಿತವಾಗಿ ಲ್ಯಾಂಡಿಂಗ್ ಮಾಡ್ಕೋಬಹುದು. ನಾವಲ್ಲೇ ನೀಟಾಗಿ ನಿಮ್ಗೆ ತೋರಿಸ್ತಾ ಇದೀವಿ ಯಾವ ರೀತಿಯಾದಂತ ರನ್ವೇ ಅದರ ಯುದ್ಧ ನೌಕೆಯ ಮೇಲೆ ಇದೆ. ಈಸಿಯಾಗಿ ಇಲ್ಲೇ ಬಂದು ಲ್ಯಾಂಡ್ ಮಾಡ್ಬೋದು. ಸಮುದ್ರದಲ್ಲೇ ಇದು, ಸಮುದ್ರದಲ್ಲೇ ಏನೇ ಆದ್ರೂ ಕೂಡ ಟೇಕ್ ಆಫ್ ಮಾಡ್ಬೋದು, ನೀಟಾಗಿ ಬಂದು ನಾವು ಲ್ಯಾಂಡ್ ಕೂಡ ಆಗ್ಬೋದು. ಮತ್ತೊಂದು ನಿಮ್ಮಲ್ಲಿ ತಲೆಯಲ್ಲಿ ಬರ್ತಾ ಇರ್ಬೋದು ಪ್ರಶ್ನೆ, ಇಂಥ ಕಾನ್ಫಿಡೆನ್ಷಿಯಲ್ ವಿಚಾರಗಳನ್ನ ಜನರ ಮುಂದೆ ಹೇಳ್ತಿದ್ದೀರಲ್ಲ, ಇದು ಎನಿಮಿಗಳಿಗೆ ಪ್ಲಸ್ ಆಗ್ಬೋದು ಅಂತ. ಟು ಬಿ ವೆರಿ ಕ್ಲಿಯರ್, ಇದು ಕೇಂದ್ರ ಸರ್ಕಾರದಿಂದಲೇ ಈಗಾಗಲೇ ಬಹಿರಂಗ ಆಗಿರುವಂತ ವಿಚಾರವನ್ನ ನಿಮ್ಮ ಮುಂದೆ ನಾವು ವರದಿ ಮಾಡ್ತಿರೋದು. ಯಾವುದೋ ಕಾನ್ಫಿಡೆನ್ಷಿಯಲ್ ವಿಚಾರವಲ್ಲ, ಬಹಳ ಪ್ರಮುಖವಾಗಿ ನಿಮ್ಮ ಮುಂದೆ ಇಡ್ತಾ ಇದೀವಿ. ಆ ಮೂಲಕವಾಗಿ ಎಲ್ಲಾ ರೀತಿಯಾದಂತಹ ಅತ್ಯಾಧುನಿಕ ಟೆಕ್ನಾಲಜಿಗಳನ್ನ ಬಳಸಿನೇ ಭಾರತದಲ್ಲೇ ನಿರ್ಮಾಣ ಆಗಿರುವಂತಹ I N S Vikra Vikrant ಇದು. ಜೊತೆಯಲ್ಲಿ I N S Vikrant ಅಂದ ತಕ್ಷಣ ಈ ಹೆಸರು ಯಾಕೆ ಅನ್ನೋದು ಸಾಮಾನ್ಯ ಕೇಳ್ಬೋದು. ವಿಕ್ರಾಂತ್ ಅಂತಂದ್ರೆ ಏನು? ಕರೇಜಿಯಸ್, ಶಕ್ತಿಶಾಲಿ ಎನ್ನುವಂತ ಹೆಸರಿಟ್ಟಿರೋದು. ಜೊತೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಯಾವಾಗ ಬಾಂಗ್ಲಾದೇಶ್ ಜೊತೆ ವಿಮೋಚನೆ ನಾವು ವಿಮೋಚನೆ ಆಯ್ತಲ್ಲ ಬಾಂಗ್ಲಾದೇಶ, ಆ ಹೊತ್ತಿನಲ್ಲಿ ಯುದ್ಧ ವಿಮಾನ ವಿಕ್ರಾಂತ್ ಇತ್ತು. ಅದರ ಒಂದು ಸ್ಮರಣಾರ್ಥವಾಗಿ, ಅದರ ನೆನಪಿಗಾಗಿನೇ ಅದೇ ಹೆಸರನ್ನ ಇಲ್ಲಿ I N S ವಿಕ್ರಾಂತಿಗೆ ಇಟ್ಟಿರೋದು. ಈ ಮೂಲಕವಾಗಿ ಇದನ್ನ ಅರಬ್ಬಿ ಸಮುದ್ರದ ದಂಡನಾಯಕ ಅಂತ ಕರೀತಾರೆ. ಅರಬ್ಬಿ ಸಮುದ್ರ ಸೇರಿದಂತೆ ಹಿಂದೂ ಮಹಾಸಾಗರ ಇದೆಯಲ್ಲ, ನಮ್ಮ ಇಂಡಿಯನ್ ಓಷನ್, ಇವೆಲ್ಲ ಕಡೆ ಕಣ್ಗಾವಲನ್ನ ಮಾಡುತ್ತೆ. ಅತ್ತ ಇತ್ತ ಸುತ್ತ ಮುತ್ತ ಯಾರೇ ಬಂದ್ರೂ ಕೂಡ ಅವರನ್ನ ಹೊಡೆದು ಬಿಸಾಕುವಂತ ಕೆಪಾಸಿಟಿ, ಅಷ್ಟು ಟೆಕ್ನಾಲಜಿ ಫಿಟ್ ಆಗಿರುವಂತ ರಾಡರ್ ವ್ಯವಸ್ಥೆ ಇದೆ. ಜೊತೆಯಲ್ಲಿ ಭಾರತದಲ್ಲೇ ನಿರ್ಮಾಣ ಆಗಿದೆ. ಮೂವತ್ತು ಯುದ್ಧ ವಿಮಾನಗಳನ್ನ ತನ್ನಲ್ಲೇ ಹೊತ್ತು, ಅದೇ ಅಲ್ಲೇ ರನ್ವೇಗಳಿದೆ, ಟೇಕ್ ಆಫ್ ಮಾಡ್ಕೋಬಹುದು. ಯಾವುದೇ ರೀತಿಯಾದಂತ ರೇಡಿಯೋ ಸಿಗ್ನಲ್ಸ್ ಬಂದ್ರೆ ಡಿಟೆಕ್ಟ್ ಮಾಡಿ ಅದರ ಕಣ್ ತಪ್ಪಿಸಿ ಅತ್ಯಾಧುನಿಕವಾಗಿರುವಂತ ವ್ಯವಸ್ಥೆಗಳು ನಮ್ಮ I N S Vikrant ಬಳಿ ಇದೆ. ಹೀಗಾಗಿನೇ ನಮ್ಮ ಭಾರತದಲ್ಲಿ ಯಾಕೆ ರಕ್ಷಣಾ ವಲಯಕ್ಕೆ ಇಷ್ಟೊಂದು ಬಜೆಟ್ ಎತ್ತಿಡ್ತಾರೆ, ಇಡ್ತಿದ್ದಾರೆ ಅನ್ನುವಂತ ಮಾತುಗಳಿಗೆ ಉತ್ತರ ಇಲ್ಲೇ ಇದೆ ನೋಡಿ. ಎಂಥದೇ ಸನ್ನಿವೇಶ ಬಂದರೂ ಕೂಡ ಅದನ್ನ ನಿಭಾಯಿಸುವಂತ ಶಕ್ತಿ ಈ ರೀತಿಯಾದಂತ ಯುದ್ಧ ವಿಮಾನ ನೌಕೆಗಳಿಗಿರುತ್ತೆ. ಗಮನಿಸ್ತಾ ಇದೀವಿ ಯಾವ ರೀತಿಯಾಗಿ ಟೇಕ್ ಆಫ್ ಆಗುತ್ತೆ ಅಂತ ಅಂದ್ರೆ, ಒಟ್ಟು ಇನ್ನೂರ ಅರವತ್ತು ಕಿಲೋಮೀಟರ್ ಉದ್ದ ಇದೆ, ನಲವತ್ತೈದು ಸಾವಿರ ಟನ್ ತೂಕ ಇರುವಂತದ್ದು. ಯಾಕಂದ್ರೆ ಎಲ್ಲ ಯುದ್ಧ ವಿಮಾನಗಳನ್ನ ಹೊತ್ತು ಹೋಗಬೇಕು. ಆಗ್ಲೇ ಹೇಳ್ತಾ ಇದ್ವಿ ಯಾವ ರೀತಿಯಾಗಿ ಟೇಕ್ ಆಫ್ ಆಗುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಿಮ್ಗೆ ಗಮನಿಸ್ತಾ ಇದ್ದೀರಿ. ಈ ಮೂಲಕವಾಗಿ ರನ್ವೇ ಟೇಕ್ ಆಫ್ ಆಗುತ್ತೆ ಇಮಿಡಿಯೇಟ್ ಆಗಿ. ಇದಕ್ಕೆ ಪಾಕಿಸ್ತಾನ ಹೆದರ್ತಿರೋದು, ಕರಾಚಿ ಹತ್ರ ಬರ್ತಾ ಇದೆಯಾ, ಮುಗೀತು ನಮ್ಮ ಕತೆ ಅನ್ನೋದಾಗಿನೇ. ಹೀಗಾಗಿನೇ ಅತ್ಯಾಧುನಿಕವಾದಂತ ಟೆಕ್ನಾಲಜಿಗಳನ್ನ ಹೊಂದಿಟ್ಕೊಂಡು ಪಾಕಿಸ್ತಾನವನ್ನ ಕ್ಷಣಾರ್ಧದಲ್ಲೇ ನಲುಗಿಸಬರ್ಬೋದು. ಬೂದಿ ಹುಡುಕ್ಬೇಕು, ಇನ್ನು ಅವಶೇಷಗಳು ಕೂಡ ಸಿಗೋದಿಲ್ಲ. ಯಾಕಂದ್ರೆ ಅಷ್ಟು ಅಡ್ವಾನ್ಸ್ ಆಗಿ ಟೆಕ್ನಾಲಜಿಕಲಿ ಫಿಟ್ ಆಗಿದೆ. ಯಾಕಂದ್ರೆ ರೇಡರ್ ವ್ಯವಸ್ಥೆ ಇದೆ. ಶತ್ರುಗಳು ಒಂದು ಸಣ್ಣ ಸಿಗ್ನಲ್ ಪಾಸ್ ಆದ್ರೂ ಕೂಡ, ಯಾಕಂದ್ರೆ ಯಾವಾಗ ಸಮುದ್ರದಲ್ಲಿ ನಾವು ನೌಕಾಪಡೆ ಇತ್ತಂದ್ರೆ ರೇಡಿಯೋ ಸಿಗ್ನಲ್ಸ್ಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅವರ ಇಂಚಿಂಚು ಕೆಳದಿಂದ ಎಲ್ಲಾದ್ರೂ ಸಬ್ಮೆರಿನ್ಗಳು ಬರ್ತಾ ಇದೆಯಾ ಅಥವಾ ಬೇರೆ ರೀತಿಯಾದಂತ ದಾಳಿ ಮಾಡೋದಕ್ಕೆ ಇವರು ಪ್ರಯತ್ನ ಪಡ್ತಿದ್ದಾರಾ, ಇವೆಲ್ಲ ಮೂವ್ಮೆಂಟ್ಸ್ ಗಳನ್ನ ಕ್ಯಾಪ್ಚರ್ ಮಾಡಲಾಗುತ್ತೆ. ಸ್ಕೈ ಜಂಪ್ ರ್ಯಾಂಪ್ ಇರ್ಬೋದು, ಟೇಕ್ ಆಫ್ಗೆ ಯಾವ ರೀತಿಯಾದಂತ ಕ್ಯಾಚಿಂಗ್ ಸಿಸ್ಟಮ್, ಈ ಎಲ್ಲ ವ್ಯವಸ್ಥೆಯನ್ನ ಇದರಲ್ಲಿ ಅಳವಡಿಸುವಂತ ಕೆಲಸ ಮಾಡಲಾಗಿದೆ. ಫುಲ್ ಸ್ಪೀಡ್ ಅಲ್ಲಿ ಟೇಕ್ ಆಫ್ ಮಾಡ್ಕೋಬಹುದು. ದಿಢೀರಂತ ಎಮರ್ಜೆನ್ಸಿ ಇದೆ, ಸಮುದ್ರದಲ್ಲಿ ಇದೆಯಪ್ಪ, ಎಲ್ಲಿ ಲ್ಯಾಂಡಿಂಗ್ ಮಾಡೋದಿಲ್ಲ, ಈ ಯುದ್ಧ ನೌಕೆಯಲ್ಲೇ ಲ್ಯಾಂಡಿಂಗ್ ಮಾಡುವಂತ ಎಲ್ಲ ವ್ಯವಸ್ಥೆ ಇದೆ. ಹಾಗಾಗಿನೇ ರನ್ವೇ ಕಾಣಿಸ್ತಾ ಇದೆಯಲ್ಲ ಅಲ್ಲಿ, ಅಲ್ಲಿ ಬಂದು ಲ್ಯಾಂಡ್ ಮಾಡ್ಬೋದು. ಎಷ್ಟು ಬರೋಬ್ಬರಿ ಮೂವತ್ತು ಯುದ್ಧ ವಿಮಾನಗಳನ್ನ ಅಲ್ಲೇ ಇಟ್ಕೊಳ್ಳುವಂತ ಸಾಮರ್ಥ್ಯ ಇದೆ. ಒಂದು ಎರಡು ಅಲ್ಲ, ಮೂವತ್ತು.